ಈ ಬದುಕಿನ ಮರ್ಮರ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಈ ಬದುಕನ್ನು ನಾವು ಹೇಗೆ ನೋಡಬೇಕು ಅಂತಲೂ ಸಹ ನಮಗೆ ಗೊತ್ತಿಲ್ಲ. ಮತ್ತು ಈ ಬದುಕಿನಲ್ಲಿ ಬರುವ ಪರಿಸ್ಥಿತಿಗಳಿಗೆ ನಾವು ಹೇಗೆ ಮುಖಾಮುಖಿ ಆಗಬೇಕು ಅಂತಲೂ ಸಹ ಗೊತ್ತಿಲ್ಲ. ಆದರೆ ನಮಗೆ ನಿಸರ್ಗ ಪಾಠವನ್ನು ಮಾಡುತ್ತೆ ಮತ್ತು ನಿಸರ್ಗ ಅನೇಕ ಉದಾಹರಣೆಗಳನ್ನು ನಮ್ಮ ಕಣ್ಮುಂದಿಟ್ಟಿರುತ್ತೆ, ಅದನ್ನು ನಾವು ನೋಡೋದಿಲ್ಲ. ಹಾಗಾಗಿ ನಿಸರ್ಗ ನಮಗೆ ತೋರಿಸುವ ಕೆಲವೊಂದು ಉದಾಹರಣೆ ಸಮೇತ ನಮ್ಮ ಕಣ್ಮುಂದೆ ಭೌತಿಕವಾಗಿ ನಿಂತಿರುತ್ತೆ. ಅದನ್ನು ನಾವು ಗಮನಕ್ಕೂ ನೋಡದಲ್ಲೇ ನಮ್ಮ ಪಾಡಿಗೆ ನಾವಿರ್ತೀವಿ. ನೋಡಿ, ಒಂದು ಉದಾಹರಣೆ, ಬಿದಿರು ಮಳೆ ಇದೆ. ಆ ಬಿದಿರು ಮಳೆ ಯಾವತ್ತೂ ಒಂಟಿಯಾಗಿರುವುದಿಲ್ಲ, ಅವು ಕೂಡಿರ್ತವು, ಒಂದಕ್ಕೊಂದು ಕೂಡಿರ್ತವು. ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಎಂಥ ಮಳೆಗಾಳಿ ಬಿರುಗಾಳಿ ಬಂದರೂ ಸಹ ಆ ಬಿದಿರು ಮಳೆ ಕೆಳಗೆ ಬೀಳೋದಿಲ್ಲ. ಹಾಗೆ ನಮ್ಮ ಬದುಕಿರಬೇಕು, ನಮ್ಮ ಸಮಾಜ ಇರಬೇಕು, ನಮ್ಮ ಜಗತ್ತಿರಬೇಕು. ನೀವು ಆ ಬಿದಿರು ಮಳೆಯಿಂದ ಬೇರ್ಪಡಿಸಿದರೆ ಸಮಾಜದ ಗತಿ ಬೇರೆ ದಿಕ್ಕಿಗೆ ಹೋಗುತ್ತೆ. ಹಾಗಾಗಿ ನಾವು ಬಿದಿರು ಮಳೆ ಥರ ಬಿದಿರು ಮಳೆ ಥರ ಯೋಚನೆ ಮಾಡಬೇಕು. ಇನ್ನು ಹಲವಾರು ಸಂಗತಿಗಳಿದ್ದಾವೆ, ಅವು ನಾವು ನೋಡ್ಬೇಕು. ಅದನ್ನು ನಾವು ನಮ್ಮ ವಿಶಾಲವಾದ ದೃಷ್ಟಿಯಿಂದ ನೋಡಿದಾಗ ಈ ನಿಸರ್ಗ ವಿವೇಕದ, ನಿಸರ್ಗದ ಈ ಚಮತ್ಕಾರವನ್ನು ನಾವು ನೋಡುತ್ತಾ ಮುಂದೆ ಸಾಗಬೇಕು. ಏನಂತೀರ ಸ್ನೇಹಿತರೆ? ನಮಸ್ಕಾರ.